ಅತ್ತೆ, ಇದು ಯಾರ ಮನೆ ಅತ್ತೆ? ಇದು ನಮ್ಮ ಹಳೆ ಮನೆನಮ್ಮ, ನಮ್ಮ ಹಳೆ ಮನೆ ಇದು. ಹ್ಞೂ, ಅಲ್ಲೇ ಹೊಸ ಮನೆ ಕಟ್ಕೊಂಡ್ರೆ ಆ ಮನೆಗೆ ಹೋದ್ರಿ. ಇದು ಯಾರನ್ನ ಕೇಳಿದ್ರೆ ಬಾಡಿಗೆ ಕೊಡೋಣ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ರೆ ಯಾರು ಬರಿಲ್ಲ. ಇದು ಹಳೆ ಮನೆ. ಅವನ್ಗ ಮಕ್ಕದ ಮೇಲೆ ನೀರು ಹಾಕಿ ಅವ್ನಿಗೆ ಎಬ್ಬರ್ಸಮ್ಮ. ನನ್ನ ಮಗುನ ಕರ್ಕೊಂಡ ಬಾಗ್ಲಕ್ಕ ಬಂದ್ಬಿಡ್ತೀನಿ. ಅತ್ತೆ, ಏನಾಯ್ತು ಅಂತ ಹೇಳ್ರತ್ತೆ. ಬರ್ತೀನಿ ಬರ್ತೀನಿ, ಫಸ್ಟ್ ಮಗುನ ಕರ್ಕೊಂಡ್ ಬಂದ್ಬಿಡ್ತೀನಿ, ಆಮೇಲೆ ಮಾತಾಡೋಣ. ಹ್ಞೂ ಸರಿ ಅತ್ತೆ. ರೀ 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 ನೇತ್ರ, ಎದ್ದೇಳ್ರಿ. ಯಾಕೆ ಅಲ್ಲಿ ಬಿದ್ದೋಗಿದ್ರಿ ನೀವು? ಯಾರೋ ತಲೆ ಕೊಡ್ದಂಗಾಯ್ತು, ಅದಕ್ಕೆ ತಲೆ ಸುತ್ತಿ ಬಂದಂಗಾಯ್ತು. ಇದ್ಯಾಕೆ ಹಳೆ ಮನೆಗೆ ಬಂದಿದ್ರೆ? ಏನೋ ತಿಳಿದ ಅತ್ತೆ ಇಲ್ಲಿ ಕರ್ಕೊಂಡು ನಡಿ ಅಂತಂದ್ರೆ ಅದಕ್ಕೆ ಕರ್ಕೊಂಬಂದೆ. ಎದ್ದೇಳು, ಕೂತ್ಕೊಳ್ಳಿ ನಿಧಾನವಾಗಿ. ನೀರೇನು ಕುಡಿತೀರಾ? ಬೇಡ ನೇತ್ರ, ನೀರೇನು ಬೇಡ. ನಮ್ಮ ಮನೇಲಿ ಕೀರ್ತಿ ಆ ಮನೆಗೆ ಅವಳೆ ಕರ್ಕೊಂಬರಕ್ಕೆ ಹೋದ್ಲು. ಸರಿ, ನಾನು ಓದ್ತೀನಿ ತಡಿ. ಬೇಡ ಬೇಡ, ಅತ್ತೆ ಬರಲಿ. ಅತ್ತೆ ಬಂದ್ಮೇಲೆ ಹೋಗು ಅಂತಂದ್ರೆ ಹೋಗಿರಂತೆ. ಬೇಡ, ನೀವಿಲ್ಲೇ ಇರ್ರಿ. ಅಯ್ಯೋ, ಎಂಥ ಕೆಲಸ ಆಯ್ತು ನೋಡು. ನಾನು ಮಾಡೋದು ಒಂದೊಂದು ಕೆಲಸ ಅಲ್ಲ. ಏನಾಯ್ತು? ಏನೂ ಇಲ್ಲ ನೇತ್ರ.
ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ.
ಯಾರು?
ಕೀರ್ತಿ ಅಕ್ಕ. ಅಯ್ಯಯ್ಯೋ, ಇದ್ಯಾಕೆ ಕೀರ್ತಿ ಅಕ್ಕ ನಿಂಗೆ ಬಿದ್ದೋಗ್ತಾಳೆ? ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ.
ನಾಗಮ್ಮ ಮೊಮ್ಮಗಳು.
ಕೀರ್ತಿ ಅಕ್ಕ, ಎದ್ದೇಳ, ಎದ್ದೇಳಕ್ಕ. ಕೀರ್ತಿ ಅಕ್ಕ. ಈಶಾ, ಓ ಎದ್ದೇಳ. ನಂಗೆ ಭಯ ಆಗ್ತಿದೆ ಈಶಾ. ಯಾಕ ಕೀರ್ತಿ ಅಕ್ಕ? ಆ? ಇಲ್ಲಿ ದೆವ್ವ ಇದೆ, ದೆವ್ವ. ದೆವ್ವ ನನ್ನ ಅಂಕ ಚೋಚಕ ಹೆಂಗಿತ್ತ ನಾನು ನೋಡ್ತೀನಿ ಅಕ್ಕ. ದೆವ್ವನ ಚೋಚ ಅಕ್ಕ. ಅಕ್ಕ, ಅಲ್ಲೇ ಇರು. ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ಈಶಾ, ನಮ್ಮ ಮಮ್ಮಿ ಎಲ್ಲಿ? ಅಗೋ ನಿನ್ನ ಎದುರುಗಡೆನೆ ಈಶಾ, ನಿನ್ನ ಎದುರುಗಡೆನೆ ನೋಡು ಈಶಾ. ಇಲ್ಲ ತಾತ ಇಲ್ಲ ಅನ್ನಂಕ. ಹ್ಞೂ, ತಾತ ಇಲ್ಲ ಅನ್ನಂಕ. ಯಾಕತ್ತಿದ್ಯ ತಾತ ಇಲ್ಲ ನೀನ? ಈಶಾ, ನನ್ನನ್ನ ಕರ್ಕೊಂಡು ಹೋಗು ಈಶಾ ಆಚೆಗೆ. ಬಾ ಕಚ್ಚಿನ, ಬಾ ಕಚ್ಚಿನ ಬಾ.
ಏಯ್ ಏ ಕೀರ್ತಿ.
ಈಶಾ, ನಂಗ್ ಭಯ ಆಗ್ತಿದೆ ಈಶಾ, ಕರ್ಕೊಂಡು ಹೋಗು ಈಶಾ, ಪ್ಲೀಸ್ ಈಶಾ. ಅಬರಕ್ಕ ಕಚ್ಚಿನ ನಾನು.
ಕೀರ್ತಿ.
ಬೇಡ ಮಮ್ಮಿ, ಬೇಡ ಮಮ್ಮಿ, ನಿನಗೆ ಗೊತ್ತು ಮಮ್ಮಿ ಅಲ್ಲ. ಅದಕ್ಕೆ ನಮ್ಮ ತುರಾವಣೆ ಹೇಳ್ತಾನೆ ಹೇಳ್ತಾನೆ, ನಿಮ್ಮಮ್ಮ ಕೆಟ್ಟಳು ಕೆಟ್ಟಳು ಅಂತ. ಯಾರ ಜೊತೆ ಮಾತಾಡ್ತಾ ಅಕ್ಕ? ಇಲ್ಲಿ ದೆವ್ವ ಜೊತೆ. ಅಂಕ ಚೋಚಕ ದೆವ್ವನ. ಈಶಾ, ನನ್ನ ಗಟ್ಟಿಯಾಗಿ ಹಿಡ್ಕೊ ಈಶಾ. ಹ್ಮ್.
ಅವನನ್ನ ಕಳ್ಸೆ ಹೊರ್ಗಡೆ, ಹೊರ್ಗಡೆ ಕಳ್ಸು ಅವನನ್ನ. ಅವನನ್ನ ನಾನೇನು ಮಾಡೋಕ್ಕಾಗಲ್ಲ.
ಯಾಕಾಗಲ್ಲ? ಇವಾಗ ಹೊಡಿ ನೋಡೋಣ ನನ್ನನ್ನ.
ಏಯ್, ಅವನನ್ನ ಮುಟ್ಟಕ್ಕೆ ಹೋಗಲ್ಲ, ಮುಟ್ಟಕ್ಕಾಗಲ್ಲ ನಾನು.
ಇವ್ರ ಅಣ್ಣನ ರಾಮು ಕರ್ಕೊಂಡ್ ಬರ್ತೀನಿ ಇರು ನಾನು. ನಾಮ ನಾನಕ್ಕ? ಹ್ಞೂ ಈಶಾ. ಈಶಾ, ನನ್ನ ಹೊರಗಡೆ ಕರ್ಕೊಂಡು ಹೋಗು ಈಶಾ.
ಬೇಡ ಕೀರ್ತಿ, ಬೇಡ, ನನ್ನ ಮಾತು ಕೇಳು. ನಾನು ನಿನ್ನ ಮಮ್ಮಿ ತಾನೇ? ಮಮ್ಮಿ ಮೇಲೆ ನಿಂಗೆ ಪ್ರೀತಿ ಇಲ್ವಾ? ಹಾಂ, ಅವನನ್ನ ಕಳಿಸು, ಅವನನ್ನ ಏನು ಮಾಡೋಕ್ಕಾಗಲ್ಲ ನಾನು.
ಯಾಕೆ ಏನು ಮಾಡಕ್ಕಾಗಲ್ಲ?
ಅದೆಲ್ಲ ನಿಂಗೆ ಹೇಳೋಕ್ಕಾಗಲ್ಲ ನಾನು.
ಈಶಾ, ಬಾ ಹೋಗೋಣ. ನಡೆ ಹೋಗೋಣ. ದೆವ್ವ ಚರ್ಚಿನ ನೀನು ಅನ್ನಂಕ. ಇಲ್ಲೇ ಐತಲ್ಲ ದೆವ್ವ, ದರಿದ್ರ ದೆವ್ವ.
ಏಯ್.
ಥೂ, ಬೇಡ ಮಮ್ಮಿ ನೀನು.
ಬಾ ಈಶಾ, ನನ್ನ ಕರ್ಕೊಂಡು ಹೋಗು ಈಶಾ.
ಕೀರ್ತಿ, ಅವನ ಕೈ ಬಿಡು ನೀನು, ಬಿಡು ಅವನ ಕೈಯೇ.
ಬಿಡಲ್ಲ ನಾನು. ಈಶಾ, ಬಾ ಹೋಗೋಣ.
ಕೀರ್ತಿ, ಬಿಡು ಅವನನ್ನ, ಅವನನ್ನ ನಾನು ಏನು ಮಾಡೋಕ್ಕಾಗಲ್ಲ.
ಹಾಗೆ ಆಗ್ಬೇಕು ನಿಂಗೆ. ನನಗಾದ್ರೆ ಹೊಡಿತೀಯಾ, ಡ್ಯಾಡಿಗಾದ್ರೆ ಹೊಡಿತೀಯಾ? ಬಾ ಈಶಾ, ನಾವು ಹೊರ್ಟೋಗೋಣ ಬೇಗ ಮನೆಯಿಂದ ಆಚೆ. ನರಿ ನರಿ ಒನ್ ನರಿ.
ಅಮ್ಮಮ್ಮ ಬಂದೇನು ಈಚೆಗ, ಬರ್ರೆ ಬರ್ರೆ, ಬಿರಿನ್ ಬಾಕ್ಲಕನ್ ಬರ್ರೆ.
ಹಾಕೋಜ್ಜಿ ಬಾಗ್ಲು, ಬೇಗ ಹಾಕೋಜ್ಜಿ.
ನಡಿ ನಡಿ ನಡೀರಿ.
ಅಜ್ಜಿ.
ಅಲ್ಬಾರ್ದು, ನಡಿಯಮ್ಮ ನಡಿ, ಏನು ಮಾಡೋಕ್ಕಾಗಲ್ಲ, ನಡಿ ನಡಿ ಹೋಗ ನಡೀರಿ.
ಅಜ್ಜಿ, ನಾವು ಈ ಮನೆಗೆ ಬರಕ್ಕಾಗಲ್ಲ.
ಏನೋ ಒಂದು ಮಾಡ್ಸೋಣ ನಡಿಯಮ್ಮ. ಛೇ, ಎಲ್ಲರೂ ಹೊರ್ಟೋಗ್ಬಿಟ್ರಲ್ಲ. ಹ್ಞೂ, ಎಲ್ಲಿದ್ದಾರಂತ ನೋಡ್ತೀನಿ ನಾನು.
ಕೀರ್ತಿ ಅಕ್ಕ, ಅವರ ಸುಮ್ಮನೆ ಇಡು ನೀನು. ಹ್ಞೂ, ಅವರ ನೀನು.
ಈಶಾ, ನಿಮ್ಮ ನಾಗಮ್ಮಜ್ಜಿ ನಂಗೆ ಯಾಕೆ ಕರ್ಕೊಂಬತ್ತೀಯಾ?
ಹ್ಞೂ, ಕಕ ಬರ್ತೀನಿ ಅಜ್ಜಿ.
ಹೋಗ್ಯಾ, ರತ್ನಮ್ಮಜ್ಜಿ ಕೂಗ್ತಾವಳೆ ಅಂತ ಹೇಳ್ಬಿಟ್ಟು ಬಿರಿನ ಕರ್ಕೊಂಬಪ್ಪ.
ಹ್ಞೂ, ಕಕ ಬರ್ತೀನಿ. ನೀವು ಒಳಕ್ಕೆ ಹೋಗಿ ಕೀರ್ತಿ ಅಕ್ಕ, ಇನ್ ಕಕ ಹೋಗಿ ನೀನ.
ಹ್ಞೂ ಸರಿ, ಬಿರಿನ ಬಾ.
ಹ್ಞೂ.
ಅತ್ತೆ, ನೇತ್ರ, ಹೇಳ್ತೀನಮ್ಮ ಹೇಳ್ತೀನಿ, ಕೂತ್ಕೋ. ಜೋಕಾಲಿ ಮೇಲೆ ಕೂತ್ಕೋಗಮ್ಮ. ಪರವಾಗಿಲ್ಲ ಅತ್ತೆ, ನಮ್ಮನೆ ನಾವೆಲ್ಲಿ ಕೂತ್ಕೊಂಡ್ರೆ ಏನಾಗಬೇಕು? ಅತ್ತೆ, ಏನಾಯ್ತತ್ತೆ, ಯಾಕತ್ತೆ? ಹಾಂ, ಹೇಳ್ತೀನಮ್ಮ ಹೇಳ್ತೀನಿ. ಈ ಅಪ್ಪನು ಹಾಂ ಇಲ್ಲೇ SLC ಗಂಟ ಓದಿದ್ನಾ, ಆಮೇಲೆ 10 12ನೇ ಕ್ಲಾಸು ಓದಿದ್ನು, ಆಮೇಲೆ 13 14 15 ಓದಕ್ಕೆ ಎಲ್ಕೋ ಹೋಗ್ಬೇಕು ಬೆಂಗ್ಳೂರ್ಕ ಅಂತ ಹೇಳ್ಬಿಟ್ಟು ಓದ್ನು. ಸರಿ ಓದ್ಲಿ ಬಿಡು, ಓದ್ತೀನಿ ಅಂತವನೇ ಅಂತ ಹೇಳ್ಬಿಟ್ಟು ನಾವು ಕಳ್ಸಿದ್ರಿ. ಅಲ್ಲಿ ಇವ್ರ ಅಮ್ಮನು ಗುರ್ತಾದ್ಲಂತೆ. ಇಬ್ಬರು ಅದೇನೋ ಲವ್ವೋ ಏನೋ ಮಾಡ್ಕೊಂಡ್ರಂತೆ, ಒಬ್ರನ್ನೊಬ್ರು ಇಷ್ಟ ಬಿದ್ದವ್ರೆ. ನನ್ನ ಹತ್ರ ಬಂದು ಹೇಳಿದ್ನು. ನಾನು ಒಪ್ಪಿಲ್ಲಮ್ಮ, ನಮಗೆ ಬೇಡಪ್ಪ, ಹ್ಞೂ ನಾನೇ ಯಾವ್ದಾರ ಒಂದು ಏನೇ ನೋಡಿ ಮದುವೆ ಮಾಡ್ತೀನಿ, ಅವ್ರು ಬೇರೆ ಸಂಪ್ರದಾಯ ನಮ್ಮದು ಬೇರೆ ಸಂಪ್ರದಾಯ, ಬೇಡಪ್ಪ ಅಂತ ಹೇಳಿದ್ನಿ. ಇವನು ಆ ತಕ್ಷಣಕ್ಕೆ ಹ್ಞೂ ಸರಮ್ಮ ಬೇಡ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ಯಾಕ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ತಿರ್ಗಾ ಕಾಲೇಜ್ಗೆ. ಅದೇನಾಯಿತು ಅದೇನೋ ಹೋಗಿ ಇಬ್ಬರು ರಿಜಿಸ್ಟರ್ ಮದುವೆ ಮಾಡ್ಕೊಂಡು ಬಂದೇ ಬಿಟ್ರಮ್ಮ ಮನೆಗೆ. ಹ್ಞೂ, ಈ ಮನೆಗೆ ಇದ್ದಿತ್ತು, ಬಂದೇ ಬಿಟ್ರು ಮನೆಗೆ. ಇನ್ನೇನು ಮಾಡೋಕ್ಕಾಗ್ತದೆ? ಏನೋ ಅಂದು ಆಡಿ ಹತ್ತು ಸುರಿದು ನಾನು ಸುಮ್ಮನೆ ಆಗೋದ್ನೆ. ಅವಳು ಮನೆಗೆ ಒಂದೆರಡು ದಿವಸ ಚೆನ್ನಾಗಿದ್ಲು. ಆಮೇಲೆ ಎತ್ತದಮ್ಮ. ಹ್ಞೂ, ಕುಡಿಯೋದು ತಕ, ಸಿಗರೇಟ್ ತಕ, ಕಾರು ದಿನ ಬೆಂಗಳೂರಿಗೆ ಹೋಗೋದು ಬರೋದು ಹೋಗೋದು ಬರೋದು. ಒತ್ತಿಡ್ದಾಗ ಹೋದ್ರೆ ಒತ್ತು ಮುಳುಗ್ದಾಗ 10 ಗಂಟೆಗೋ 12 ಗಂಟೆಗೋ ಬರೋಳು ಕಾರ್ ಹಾಕ್ಕೊಂಡು. ಏನು ಕುಡಿದ್ಬಿಟ್ಟು ಆ ತೂರಾಡ್ಕೊಂಬರೋದಮ್ಮ. ಗಲಾಟೆ ಅಂದರೆ ಗಲಾಟೆ. ಈ ಮನೆ ನಾನಿರಲ್ಲ, ಇಂಥ ಮನೆಗಿರಲ್ಲ ಅಂತಂದ್ಲು. ಇವನು ಅಷ್ಟೊತ್ತ ಆ ಮನೆ ಕಟ್ಟಕ್ಕೆ ರೆಡಿ ಮಾಡಿದ್ನು. ಆ ಮನೆ ಕಟ್ಟಿದ್ರೆ ಗೃಹ ಪ್ರವೇಶ ಮಾಡಿದ್ರೆ ಆ ಮನೆಗೆ ಹೋದ್ರೆ ಆಮ್ಯಾಗ ಕೀರ್ತಿಕ ಬಸ್ರಿ ಆದ್ಲವಳು. ಆಮ್ಯಾಕ ಡಾಕ್ಟ್ರು ಹೊಟ್ಟೆ ಒಳಗೆ ಮಗು ಅದಮ್ಮ, ನೀವು ಸಿಗರೇಟು ಸೇದ್ಕುಡ್ದು ಕುಡಿ ಕುಡ್ದು ಮಗುಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರು. ಆವಾಗ ಒಂದೆರಡು ದಿವಸ ಕಂಟ್ರೋಲ್ ಆಗಿತ್ಲು. ಹಾಂ, ಊಟದ ಮನೆಗೆ ಹೋಗಿ ಹೋದ್ಲು. 3 ತಿಂಗಳು ತುಂಬಿ 4ರಾಗ ಬಿತ್ತಾನೆ ಊಟದ ಮನೆ ಸೇರ್ಕೊಂಬಿಟ್ಲಮ್ಮ. ಇಲ್ಲಿಗೆ ಬರೇ ಇಲ್ಲ ಅವಳ. ಅದೇನು ಮಾಡಿದ್ಲು ಅದೇನು ಕತೆನೋ. ಹ್ಞೂ, 5 ತಿಂಗಳು ಮಗು.
ಆಯಿತು, ನಾನು ಒಂದು ದಿವಸ ಹೋದ್ನೆ, ಅವ್ರ ಅಮ್ಮನ ಬಾಟ್ಲಲ್ಲಿ ಹಾಕ್ತಾಯಿದ್ಲು. ಇದ್ಯಾಕಮ್ಮ ಬಾಟ್ಲಲ್ಲಿ ಹಾಕ್ತಾ ಇದೆಯಾ, ತಾಯಿ ಹಾಲು ಕುಡ್ಸಲ್ಲ ಅಂತ ಕೇಳಿದ್ನೆ. ಆಯಮ್ಮನು ಇಲ್ಲಮ್ಮ, ಇಲ್ಲ ಇಲ್ಲ, ನಮಗೆ ಅಭ್ಯಾಸ ಇಲ್ಲ, ತಾಯಿ ಹತ್ರ ನಾನು ಕುಡ್ಸಿಲ್ಲ ಅವಳಿಗೆ, ಅವಳು ಕುಡ್ಸಲ್ಲ ಅಂತ ಹೇಳಿದ್ಲು. ಆವಾಗ ಹೋದೆ, ಒತ್ತುಡ್ದಾಗ ಹೋದ್ರೆ ಒತ್ತು ಮುಳುಗ್ದಾಗ ಬರೋದು. ಹ್ಞೂ, ಎತ್ತೋತಳು, ಅದೇನು ಕತೆನೋ ಏನು. ಹಾಂ, ಆಮೇಲೆ ನಾನು ಕರ್ಕೊಂಡ್ ಬಂದ್ಬಿಟ್ಟು ನಮ್ಮ 5 ತಿಂಗಳಿಗೆ ನಮ್ಮ ಮನೆಗನಾರು ಅಷ್ಟು ಬಂದೋಬಸ್ತಾಗಿರ್ತಾಳೇನೋ ಭಯ ಭಕ್ತಿಯಿಂದ ಅಂತ ಹೇಳ್ಬಿಟ್ಟು, ಅಲ್ಲಿದ್ರೆ ಅವ್ರ ಅಮ್ಮನ ಮಾತು ಕೇಳಲ್ಲೇನೋ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದೆ. ಇಲ್ಲೂ ಅದೇ ಮಗು ನಾನೇ ಸಾಕಿದ್ವು. ಏನಾಗಿತ್ತತ್ತೆ ಸತ್ತೋಗಕ್ಕೆ? ನಾನು ಇವನು ಒಂದು ದಿವಸ ಮನೆ ದೇವಸ್ಥಾನಕ್ಕೆ ಹೋಗಿದ್ದಮ್ಮ. ಮನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಯಾರೂ ಇರಲಿಲ್ಲ. ಮಗು ನೋಡ್ಕೊಂತೀನಿ, ನೀವು ಹೋಗ್ಬಿಟ್ಟು ಬಾಗ್ರಿ ನಿಮ್ಮ ದೇವಸ್ಥಾನಕ್ಕೆ ಅಂತಂದು. ನಮ್ಮ ದೇವಸ್ಥಾನಕ್ಕೆ ಅವಳು ಬರ್ತಾ ಇರಲಿಲ್ಲಮ್ಮ, ಅವ್ರು ಕ್ರಿಸ್ಮಸ್ ಅವರಲ್ಲ, ಅದಕ್ಕೆ ನಮ್ಮ ದೇವಸ್ಥಾನಕ್ಕೆ ಬರ್ತಾ ಇರಲಿಲ್ಲ, ನಾವು ಕೇಳ್ತಾ ಇರಲಿಲ್ಲ ಬಾಮ್ಮ ಅಂತ. ಅವ್ರ ಪಾಡು ಅವ್ರ ಸಂಪ್ರದಾಯ ಅವ್ರಕ, ನಮ್ಮ ಸಂಪ್ರದಾಯ ನಮ್ಕ ಅಂತಂದ್ಬಿಟ್ಟು ನಾವು ಬಿಟ್ಬಿಟ್ಟು ಬರೋ ಬಡಿಗೆ ಅವಳ ಫ್ರೆಂಡ್ ಯಾರೋ ಶ್ಯಾಮನಂತೆ, ಶ್ಯಾಮು, ಅವಳು ಇವನು ಇದ್ದರು. ಇವನು ನೋಡ್ಬಿಟ್ಟು ಕೋಪ ಮಾಡ್ಕೊಂಡು ಅವನ ಎದುರುಗಡೆ ಅವಳಿಗೆ ಎರಡು ಬಿಕ್ಕಿದ್ನು. ಅಷ್ಟೇ ಅಮ್ಮ, ಅಷ್ಟೇ, ಇನ್ನೇನಾಗಿಲ್ಲ. ಆ ರೂಮ್ ಅದಲ್ಲ ಇವಾಗ, ಆ ರೂಮಕ್ಕೆ ಹೋದೋಳು ಬೆಳಗ್ಗೆ ಹೋದೋಳು ಮಧ್ಯಾಹ್ನ ಆದರೂ ಈಚೆಗೆ ಬಂದಿಲ್ಲ. ಎಲ್ಲೋ ಕೋಪ ಮಾಡ್ಕೊಂಡವಳೆ, ಬೇಜಾರು, ಬತ್ತಾಳೆ ಬತ್ತಾಳೆ ಅಂತ ನಾವು ಅನ್ಕೊಂಡಿದ್ರೆ ಅಲ್ಲೇ ಪ್ಯಾನ್ ಅದ, ಆ ಪ್ಯಾನಕ್ಕೆ ಊರು ಹಾಕೊಂಡು ಸತ್ತೋಗ್ಬಿಟ್ಲು. ಹೌದಂತೆ? ಹ್ಞೂನಮ್ಮ, ಹ್ಞೂ, ನಮಗೆ ಬ್ಯಾಡ್ದಿರೋ ಕೆಲಸ ಬೇಕಾಗೇ ಮಾಡೋದು. ಸತ್ತೋಗ್ಬಿಟ್ಲು. ಅವ್ರ ಅಮ್ಮನ ಬಂದ್ಲು, ಹಂಗೆ ಹಿಂಗೆ ಅಂತಂದ್ಲು. ನಾವಿರೋದೆಲ್ಲ ಹೇಳಿದ್ರೆ ಅವಳು ಬಾಯಿ ಮುಚ್ಕೊಂಡ್ಲು. ಹ್ಞೂ, ಮಣ್ಣು ಮಾಡ್ಕೊಂಡು ಹೋದ್ರತ್ತ. ಅವಳು ಬಟ್ಟೆ ಬರೆಲ್ಲ ನಮ್ಮನೆಗೆ ಅವ್ವೆ. ಇನ್ನೂ ಸುಟ್ಟಾಕಪ್ಪ ಸುಟ್ಟಾಕಪ್ಪ ಅಂದರೆ ಯಪ್ಪನ್ಕ ಟೈಮೇ ಸಾಲಿಲ್ಲ. ಏನು ರಾತ್ರಿ 10:30 11 ಗಂಟೆ ಆಯ್ತಂದ್ರೆ ಆ ರೂಮಿಂದ ಅಳೋದು, ಈ ಸಿಗರೇಟ್ ವಾಸನೆ, ಕುಳಿತಿರೋ ವಾಸನೆ, ಅದೆಲ್ಲ ಒಂಥರ ಬರ್ತಾಯಿತ್ತು. ನಾಗಮ್ಮನ ಕೇಳಿದ್ನಿ, ನಾಗಮ್ಮ ಹಿಂಗೆ ಹಿಂಗೆ ಆತದೆ ನಮ್ಮ ಮನೆಗಂತ. ಅಕ್ಕ ಅದ್ಯಾವುದೋ ಊರಾಗ ಅಯ್ಯಪ್ಪನ ಒಳ್ಳೆ ವೈದ್ಯಕನು ಕರ್ಕೊಂಬರೋಣ ಇರು ಅಂತ. ಅಯ್ಯಪ್ಪನ ಕರ್ಕೊಂಬಂದು ಏನೇನೋ ಬಂದೋಬಸ್ತ್ ಮಾಡಿ ಆ ರೂಮ್ಕ ಬೀಗ ಹಾಕಿದ್ನಮ್ಮ. ನೀನು ಮದುವೆ ಸೆಟ್ ಆದ್ಮೇಲೆ ಈ ಅಪ್ಪನ ಏನೋ ಬುಕ್ ಬೇಕಾಗಿತ್ತಂತೆ, ಪುಣ್ಯಾತ್ಮನು ಬುಕ್ ಬೇಕು ಅಂತ ತೆಗೆದವನು ಹಂಗೆ ಬಾಗಿಲು ಹಾಕೊಂಬರ್ಬೇಕು ತಾನೆ, ಬಿಟ್ಬಿಟ್ಟು ಬಂದವನೇ. ಇವಳು ಎರಡು ಮೂರು ಕಿತ್ತ ಹೋಗವಳೆ. ಹಾಂ, ಅಯ್ಯಪ್ಪನ ಏನು ಹೇಳಿದ್ದು, ಪೂಜೆ ಮಾಡ್ಕೊಂಡು ಬಂದು ಈಚೆಗೆ ಬಂದ ಮೇಲೆ ಯಾರು ಅಲ್ಲಿ ಒಳಗೆ ಹೋಗ್ಕೂಡ್ದು, ಅದು ಹಂಗೆ ಎದ್ದೋಗ್ಬೇಕು, ಅದು ಹಂಗೆ ಬಿದ್ದೋಗ್ಲಿ, ಹಾಳು ಬಿದ್ದೋಗ್ಲಿ ಅಂತ ಅಯ್ಯಪ್ಪನ ಹೇಳ್ಬಿಟ್ಟು ಹೋಗಿದ್ದೆ. ಇವರೆಲ್ಲ ಯಾವಾಗ ಓಡಾಡಕ್ಕಿಡಿದ್ರು ಅದೇ ಎದ್ದು ಕೂತ್ಕೊಂತು. ಅತ್ತೆ, ಆಮೇಲೆ ಏನಾಯ್ತತೆ? ಮುಂದುವರಿಯುವುದು.